Very good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿದಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S L C ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಆ, ಮಾದರಿ ಉತ್ತರಗಳನ್ನು ಈಗ ನೋಡ್ತಾ ಹೋಗೋಣ. ಹಾಗಾದರೆ ಏನಪ್ಪ ಅಂದರೆ, ಮೊದಲನೇ ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಒಂದಂಕದ ಒಟ್ಟು ಎಂಟು ಪ್ರಶ್ನೆಗಳನ್ನು ಎಂಟಂಕಕ್ಕೆ ಕೇಳಿದ್ದಾರೆ. ಹಾಗಾದರೆ ಪ್ರಶ್ನೆ ಒಂದು, ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು. ಆಪ್ಷನ್ ಎ ತೊಂಬತ್ತು ಗುಂಡ್ಲೆ ನೂರು, ಆಪ್ಷನ್ ಬಿ ಆರು ಗುಂಡ್ಲೆ ಹದಿನೈದು, ಆಪ್ಷನ್ ಸಿ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಐದು, ಆಪ್ಷನ್ ಡಿ ಒಂದು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಹದಿನೈದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರಗಳು ಇದಕ್ಕೆ ಸರಿಯಾದ ಉತ್ತರಗಳು ಆಪ್ಷನ್ ಸಿ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಐದು. ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಐದು ಒಂದರ ಸರಿಯಾದ ಉತ್ತರಗಳು, ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಇನ್ನು ಪ್ರಶ್ನೆ ಎರಡು ಪ್ರಶ್ನೆ ಎರಡು A one X plus B one Y plus C one is equal to ಸೊನ್ನೆ ಮತ್ತು A two X plus B two Y plus C two is equal to ಸೊನ್ನೆ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ. ಆಗ option A A one by A two is equal to B one by B two is equal to C one by C two. B option, A one by A two is equal to B one by B two not equal to C one by C two. C, A one by A two is not equal to B one by B two. D, A one by A two is equal to B one by B two. ಹಾಗಾದರೆ ಇವುಗಳಲ್ಲಿ ಸರಿಯಾದ ಉತ್ತರ ಇವುಗಳಲ್ಲಿ ಸರಿಯಾದ ಉತ್ತರ option B, A one by A two is equal to B one by B two is is not equal to C one by C two. ಹೌದಾ? ಎರಡು ಆಪ್ಷನ್ ಬಿ ಸರಿಯಾದ ಉತ್ತರ. ಎರಡು ಆಪ್ಷನ್ ಬಿ ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ಮೂರು ಪ್ರಶ್ನೆ ಮೂರು, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು ಮೂ ಮೈನಸ್ ಮೂರು ಒಂದು, ಆಮೇಲೆ ಮೈನಸ್ ಒಂದು ಮೈನಸ್ ಐದು, ಆಮೇಲೆ ಸೊನ್ನೆ ಮೈನಸ್ ಆರು ಹಾಗೂ ಎರಡು ಸೊನ್ನೆ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು. ಆಪ್ಷನ್ ಎ ಮೈನಸ್ ಮೂರು ಮತ್ತು ಮೈನಸ್ ಆರು, ಆಪ್ಷನ್ ಬಿ ಸೊನ್ನೆ ಮತ್ತು ಮೈನಸ್ ಮೂರು, ಆಪ್ಷನ್ ಸಿ ಮೈನಸ್ ಒಂದು ಮತ್ತು ಮೈನಸ್ ಐದು, ಆಪ್ಷನ್ ಡಿ ಮೈನಸ್ ಮೂರು ಮತ್ತು ಎರಡು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಡಿ ಮೈನಸ್ ಮೂರು ಮತ್ತು ಮೈನಸ್ ಸಾರಿ ಮೈನಸ್ ಮೂರು ಮತ್ತು ಎರಡು, ಮೈನಸ್ ಮೂರು ಮತ್ತು ಎರಡು. Option D right answer. Option D right answer.
ಇನ್ನು ಪ್ರಶ್ನೆ ನಾಲ್ಕು, ಒಂದು ಸಮಾಂತರ ಶ್ರೇಣಿಯಲ್ಲಿ A N is equal to two N minus one ಆದಾಗ ಸಾಮಾನ್ಯ ವ್ಯತ್ಯಾಸ. ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೈನಸ್ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ಮೈನಸ್ ಒಂದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಎರಡು, ಆಪ್ಷನ್ ಎ ಎರಡು. ಆಪ್ಷನ್ ಎ ಎರಡು. ಇನ್ನು ಪ್ರಶ್ನೆ ಐದು, ಮೈನಸ್ ನಾಲ್ಕು ಎರಡು ಮತ್ತು ಮೈನಸ್ ಎರಡು ಆರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು. ಆಪ್ಷನ್ ಎ ಮೂರು ಎರಡು, ಆಪ್ಷನ್ ಬಿ ಮೈನಸ್ ಮೂರು ನಾಲ್ಕು, ಆಪ್ಷನ್ ಸಿ ಮೈನಸ್ ಎರಡು ಮೂರು, ಆಪ್ಷನ್ ಡಿ ಮೈನಸ್ ನಾಲ್ಕು ಒಂದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಸರಿಯಾದ ಉತ್ತರ ಹೌದಾ ಆಪ್ಷನ್ ಬಿ ಮೈನಸ್ ಮೂರು ನಾಲ್ಕು, ಆಪ್ಷನ್ ಬಿ ಮೂರು ನಾಲ್ಕು, ಆಪ್ಷನ್ ಬಿ ಮೂರು ನಾಲ್ಕು. ನೆಕ್ಸ್ಟ್ ಸಿಕ್ಸ್ತ್ ಒನ್ ಕ್ವಶನ್, ಆರನೇದು, tan theta equal to one ಆದರೆ ಸೆಕ್ ಥಿಟಾನ ಬೆಲೆ. ಟ್ಯಾನ್ ಥಿಟಾ ಒನ್ ಆದರೆ ಸೆಕ್ ಥಿಟಾನ ಬೆಲೆ. Option A one by root three, option B three, option C root two, option D one by root two. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ option C root two, option C root two. ಇನ್ನು ಪ್ರಶ್ನೆ ಏಳು, ಒಂದು ಆಟಿಕೆಯನ್ನು ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ತಯಾರಿಸಲಾಗಿದೆ. ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರವು ಆಟಿಕೆಯ ಘನಫಲವನ್ನು ಕಂಡುಹಿಡಿಯುವ ಸೂತ್ರವು. ಹಾಗಾದರೆ pi r cube plus pi r L, three pi r square plus pi ಅನು pi r square h, one by three pi r square h plus two by three pi r cube, pi r square h plus two by three pi r cube. ಹಾಗಾದರೆ ಇವುಗಳಲ್ಲಿ ಸರಿಯಾದ ಉತ್ತರ ಇವುಗಳಲ್ಲಿ ಸರಿಯಾದ ಉತ್ತರ option C option C one by three pi r square h plus two by three pi r cube, two by three pi r cube. ಪ್ರಶ್ನೆ ಎಂಟು, ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ ಝೀರೋ ಪಾಯಿಂಟ್ ಟೂ ಫೈವ್ ಆದರೆ ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆ ಗೆಲ್ಲುವ ಸಂಭವನೀಯತೆ ಹೌದಾ ಇರೋದೇ ಹಂಡ್ರೆಡ್ ಪರ್ಸೆಂಟು. ಹಾಗಾದರೆ ಝೀರೋ ಪಾಯಿಂಟ್ ಟೂ ಫೈವ್ ಒನ್ರಲ್ಲಿ ಝೀರೋ ಪಾಯಿಂಟ್ ಟೂ ಫೈವ್ ತೆಗೆದಾಗ ಉಳಿಯೋದು ಝೀರೋ ಪಾಯಿಂಟ್ ಸೆವೆನ್ ಫೈವ್. ಗೆಲ್ಲುವಂಥ ಸೋಲುವಂಥ ಸಂಭವತೆ ಝೀರೋ ಪಾಯಿಂಟ್ ಟೂ ಫೈವ್, ಗೆಲ್ಲುವಂಥ ಸಂಭವನೀಯತೆ ಝೀರೋ ಪಾಯಿಂಟ್ ಸೆವೆನ್ ಫೈವ್.
ಇನ್ನು ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ಎಂಟು ಪ್ರಶ್ನೆಗಳು, ಒಟ್ಟು ಎಂಟಂಕಕ್ಕೆ. ಪ್ರಶ್ನೆ ಒಂಬತ್ತು, ಏಳು ಮತ್ತು ಹನ್ನೆರಡರ ಮಸಾಅ ಬರೀರಿ. ವೆರಿ ಸಿಂಪಲ್ ಕ್ವಶನ್ ಇದು. ಹಂಗಾರೆ ಏಳು ಮತ್ತು ಹನ್ನೆರಡರ ಮಸಾಅ ಒಂದು. ಎಷ್ಟು? ಒಂದು. ಇನ್ನು ಪ್ರಶ್ನೆ ಹತ್ತು, ಎ, ಬಿ ಮತ್ತು ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರೆಯಿರಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಹತ್ತು. ಹಂಗಾರೆ ಪ್ರಶ್ನೆ ಹತ್ತಕ್ಕೆ ಉತ್ತರ A x square plus B x plus C, A x square B x plus C. ಇನ್ನು ಪ್ರಶ್ನೆ ಹನ್ನೊಂದು, ಚತುರ್ ಇನ್ನು ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ವೃತ್ತ ಚತುರ್ಥಕದ ಸೂತ್ರ ಕಂಡುಹಿಡಿಯುವ ಸೂತ್ರ ಬರೆಯಿರಿ. Pi r square by four, pi r square by ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi r square by four. ಇನ್ನು ಪ್ರಶ್ನೆ ಹನ್ನೆರಡು, ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಹಾಗಾದರೆ ಏನಪ್ಪ ಅಂದರೆ ವೃತ್ತ ಆರ್ ಮತ್ತು ಏನು ಘನಫಲ ಕಂಡುಹಿಡಿಯುವಂಥ ಸೂತ್ರ ಯಾವುದಪ್ಪ ಅಂದರೆ ಪೈ ಆರ್ ಸ್ಕ್ವೇರ್ ಎಚ್. ಯಾವುದು? ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಸಿಲಿಫ್ ಏನು ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್. ಇನ್ನು ಪ್ರಶ್ನೆ ಹದಿಮೂರು, ಮಧ್ಯಾಂಕ is equal to L plus N by two minus C F divided by F into H. ಈ ಸೂತ್ರದಲ್ಲಿ ಎಲ್ ಏನನ್ನು ಪ್ರತಿನಿಧಿಸುತ್ತದೆ? ಎಲ್ ಏನನ್ನು ಪ್ರತಿನಿಧಿಸುತ್ತದೆ? ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ಇನ್ನು ಪ್ರಶ್ನೆ ಹದಿನಾಲ್ಕು, ಎ ಬಿ ಸಿ ತ್ರಿಭುಜದಲ್ಲಿ ಡಿ ಇ ಸಮಾಂತರ B C, A D is equal to one point five centimetre, B D is equal to three centimetre, A is equal to one centimetre ಆದರೆ ಇ ಸಿಯ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಇ ಸಿಯ ಬೆಲೆ ಕಂಡುಹಿಡಿಯಿರಿ. ಹಾಗಾದರೆ ಇ ಸಿಯ ಬೆಲೆ ನೋಡೋಣ. ನೋಡ್ರಿ, A D divided by B D is equal to A E divide by C ಆಗ್ತದೆ. ಎ ಡಿ ಎಷ್ಟಿದೆ? One point five. B D ಎಷ್ಟಿದೆ? Three is equal to A E ಎಷ್ಟಿದೆ? One divide by C. ಹಂಗಾರೆ two centimetre is equal to C. C ಎಷ್ಟಾಗ್ತದೆ? Two centimetre. ಇನ್ನು ಪ್ರಶ್ನೆ ಹದಿನೈದು. ಪ್ರಶ್ನೆ ಹದಿನೈದು, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿ ಎ ಬಿಯು ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ, ಹೌದಾ? ಕೋನ ಬಿ ಪಿ ಕ್ಯೂ ಕೋನ ಬಿ ಪಿ ಕ್ಯೂ ಐವತ್ತು ಡಿಗ್ರಿ ಆದರೆ P O Q P O Q ಹೌದಾ ದ ಬೆಲೆ ಅಂತ ಕೇಳಿದ್ದಾರೆ. ಹಂಗಾರೆ ಪಿ ಒ ಕೋದ ಬೆಲೆ ಎಷ್ಟಪ್ಪ ಅಂತ ನೋಡೋಣ. ಕೋನ ಪಿ ಒ ಕೆ ಬೆಲೆ ಎಷ್ಟಪ್ಪ ಅಂದರೆ ನೂರು ಡಿಗ್ರಿ. ಎಷ್ಟು? ನೂರು ಡಿಗ್ರಿ. ಇನ್ನು ಪ್ರಶ್ನೆ ಹದಿನಾರು, ವರ್ಗಾಂತರ ಹತ್ತರಿಂದ ಇಪ್ಪತ್ತೈದರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ವರ್ಗಾಂತರ ಹತ್ತರಿಂದ ಇಪ್ಪತ್ತೈದರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ. ಮಧ್ಯಬಿಂದು is equal to ಹತ್ತು ಪ್ಲಸ್ ಇಪ್ಪತ್ತೈದು ಡಿವೈಡ್ ಬೈ ಎರಡು, ಹಂಗಾರೆ ಮೂವತ್ತೈದು ಡಿವೈಡ್ ಬೈ ಎರಡು, ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್ ಏನಪ್ಪ ಅಂದರೆ ಮಧ್ಯಬಿಂದು ಆಗ್ತದೆ. ಇನ್ನು ಮುಖ್ಯ ಪ್ರಶ್ನೆ ಮೂರು, ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಒಟ್ಟು ಎಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಹದಿನಾರು ಅಂಕಕ್ಕೆ. ಪ್ರಶ್ನೆ ಹದಿನೇಳು, ಕೆಳಗಿನ ಚಿತ್ರದಲ್ಲಿ ಕಾಸ್ ಎ ಮತ್ತು ಕೋಸೆಕ್ ಸಿ, ಕಾಸ್ ಎ ಮತ್ತು ಕೋಸೆಕ್ ಸಿ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಪ್ರಶ್ನೆ ಹದಿನೇಳು, cos A is equal to A B divided by A C ಆಗ್ತದೆ, is equal to one by root two. ಹಾಗಾದರೆ cosec C is equal to A C divided by A B is equal to root two divided by one, root two divided by one, ಅದರ ಉಲ್ಟಾ. ಓಕೆನಾ? ಇನ್ನು ಪ್ರಶ್ನೆ ಹದಿನೆಂಟು, ಬಿಡಿಸಿ ಅಂತ ಕೇಳಿದಾರೆ. Two x plus y is equal to ಎಂಟು, three x minus y is equal to ಏಳು. ಹಾಗಾದರೆ ಇದನ್ನು ಬಿಡಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, two x plus y is equal to ಎಂಟು ಸಮೀಕರಣ ಒಂದಂತ ತಗೋತೀವಿ, three x minus y is equal to ಏಳು ಸಮೀಕರಣ ಎರಡು ಅಂತ ತಗೋತೀವಿ. ಸಮೀಕರಣ ಒಂದು ಮತ್ತು ಎರಡರಿಂದ two x plus y is equal to ಎಂಟು plus three x minus y is equal to ಏಳು. ಹಾಗಾದರೆ ಟು ಎಕ್ಸ್ ಪ್ಲಸ್ ತ್ರೀ ಎಕ್ಸನ್ನು ಕೂಡಿದಾಗ ಫೈವ್ ಎಕ್ಸ್ ಆಗ್ತದೆ, plus y minus y cancel ಆಗ್ತವೆ, ಏಯ್ಟ್ ಪ್ಲಸ್ ಸೆವೆನ್ ಫಿಫ್ಟೀನ್ ಆಗ್ತದೆ. ಹಾಗಾದರೆ ಎಕ್ಸ್ ಡಿವೈಡೆಡ್ ಬೈ ಫೈವ್ ಆಗ್ತದೆ, ಐದು ಒಂದಲೇ ಐದು ಮೂರಲೆ x is equal to three answer ಬರ್ತದೆ. ಹಾಗಾದ್ರೆ two x plus y is equal to eight ಸಮೀಕರಣ ಒಂದರಿಂದ two into three plus y is equal to eight. ಹಾಗಾದ್ರೆ ಎರಡು ಮೂರಲೆ ಆರು, ಆರು plus y is equal to ಎಂಟು. ಹಾಗಾದ್ರೆ ವೈ is equal to ಏನಪ್ಪ ಅಂದರೆ ಎಂಟು ಮೈನಸ್ ಆರು ಆಗ್ತದೆ. ಎಂಟು ಮೈನಸ್ ಆರು ಉತ್ತರ ಎಷ್ಟು? ವೈ is equal to ಎರಡು. ಪ್ರಶ್ನೆ ಹತ್ತೊಂಬತ್ತು, ಪ್ರಶ್ನೆ ಹತ್ತೊಂಬತ್ತು, ಸೂತ್ರದ ಸಹಾಯದಿಂದ ಎರಡಂಕಿಯ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ. ಸೂತ್ರದ ಸಹಾಯದಿಂದ ಎರಡಂಕಿಯ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ. ಹಾಗಾದರೆ ಐದರಿಂದ ಭಾಗಿಸಲ್ಪಡುವ ಎರಡಂಕಿಯ ಸಂಖ್ಯೆಗಳು ಹತ್ತು, ಹದಿನೈದು, ಇಪ್ಪತ್ತು, ಸೋ ಆನ್ ತೊಂಬತ್ತೈದು. ಹೌದಾ? ಹಂಗಾರೆ ಎ ಮೊದಲನೇ ಪದ ಹತ್ತು, ವ್ಯತ್ಯಾಸ ಡಿ ಐದು, ಎ ಎನ್ ಕೊನೆಯ ಪದ ತೊಂಬತ್ತೈದು, n is equal to question mark. ಹಂಗಾರೆ a n is equal to a plus n minus one into d. ಹಂಗಾರೆ ತೊಂಬತ್ತೈದು is equal to ಹತ್ತು plus n minus one into five. ಹಂಗಾರೆ ಏನಪ್ಪ ಅಂದರೆ ಇದನ್ನು ಈ ಕಡೆ ಒಯ್ದಾಗ ಎಂಬತ್ತೈದು ಆಗ್ತದೆ. ಎಂಬತ್ತೈದು ನೈಂಟಿ ಫೈವ್ ಮೈನಸ್ ಟೆನ್ ಆದರೆ ಏಯ್ಟಿ ಫೈವ್. ಹಾಗಾದರೆ eighty five is equal to n minus one into five. ಹಾಗಾದರೆ ಐದರಿಂದ ಕಡ್ತಾ ಹೊಡೆದಾಗ, ಈ ಐದನ್ನು ಈ ಕಡೆ ತಂದು ಕಡ್ತಾ ಹೊಡೆದಾಗ ಏನಪ್ಪ ಅಂದರೆ ಐದು ಒಂದಲೇ ಐದು ಹದಿನೇಳೆ. ಹಂಗಾರೆ ಹದಿನೇಳು is equal to n minus one ಉಳೀತದೆ. ಹಂಗಾರೆ ಎನ್ ಮೈನಸ್ ಒನ್ ಇದ್ದಿದ್ದು ಆ ಕಡೆ ಹೋದರೆ ಪ್ಲಸ್ ಆಗ್ತದೆ. ಎನ್ is equal to ಹದಿನೆಂಟು. ಒಟ್ಟು ಎಷ್ಟು? ಹದಿನೆಂಟು ಸಂಖ್ಯೆಗಳು. ಈ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಪ್ಪತ್ತು ಪದಗಳನ್ನು ಹೊಂದಿರುವ ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಹನ್ನೆರಡು ಮತ್ತು ಕೊನೆಯ ಪದ ನೂರ ಆರು ಆದರೆ ಪದಗಳ ಮೊತ್ತ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಪದಗಳೇನು ಮಾಡ್ರಿ, ಮೊತ್ತ ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಮೊದಲ ಪದ ಹನ್ನೆರಡು, ಹೌದಾ? ಆಮೇಲೆ ಇಪ್ಪತ್ತನೇ ಪದ ನೂರ ಆರು. N is equal to twenty, S is equal to twenty question mark, ಇದನ್ನು S twenty is equal to question mark. ಹಂಗಾರೆ S n is equal to n by two a plus n ಏನು ಎ ಎನ್ ಅಂತ ಬರ್ತದೆ. ಹಂಗಾರೆ ಟ್ವೆಂಟಿ ಡಿವೈಡೆಡ್ ಬೈ ಟು ಕಡ್ತಾ ಹೊಡೆದಾಗ ಎರಡು ಒಂದಲೇ ಎರಡು ಹತ್ತಲೇ ಬರ್ತದೆ. ಆಮೇಲೆ ಎ ಎಷ್ಟಿದೆ ಅಂದರೆ ಹನ್ನೆರಡು, ಎ ಎನ್ ಎಷ್ಟಿದೆ ಅಂದರೆ ಒಂದೂರ ಆರು, ಹನ್ನೆರಡು ಪ್ಲಸ್ ಒಂದೂರ ಆರು. ಹಂಗಾರೆ ನಾನು ಹೇಳದ್ನಲ್ಲ, ಎರಡು ಎರಡು ಒಂದಲೇ ಎರಡು ಹತ್ತಲೇ ಕಡ್ತಾ ಹೋದಾಗ ಏನು ಬಂತಪ್ಪ ಅಂದರೆ ಹತ್ತು ಬಂತು. ನೂರ ಆರು ಪ್ಲಸ್ ಹನ್ನೆರಡು ನೂರ ಹದಿನೆಂಟು ಬಂತು. ಹಂಗಾರೆ ಒಂದು ಸಾವಿರದ ಒಂದುನೂರ ಎಂಬತ್ತು. ಇವು ಎರಡೂದ್ರ ಮೊತ್ತ ಎಷ್ಟಪ್ಪ ಅಂದರೆ ಒಂದು ಸಾವಿರದ ಒಂದುನೂರ ಎಂಬತ್ತು. ಇನ್ನು ಪ್ರಶ್ನೆ ಇಪ್ಪತ್ತು, x minus three by x is equal to two, x minus three by x is equal to two ಬಿಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಹಂಗಾರೆ x minus three by x is equal to two. ಹಂಗಾರೆ ಇದನ್ನ ಏನು ಮಾಡ್ಬೋದಪ್ಪ ಅಂದರೆ x square minus three is equal to two x, ಎರಡು ಸೈಡ್ ಮಲ್ಟಿಪ್ಲೈ ಮಾಡಿದ್ವಿ ಎಕ್ಸಿಂದ. ಹಂಗಾರೆ ಎಕ್ಸ್ ಸ್ಕ್ವೇರ್ ಮೈನಸ್ ಏನು ಟು ಎಕ್ಸನ್ನು ಒಳಗೆ ತೊಗೊಂಡಾಗ ಪ್ಲಸ್ ಇದು minus two x minus three is equal to zero ಆಯಿತು. ಹಂಗಾರೆ ಎಕ್ಸ್ ಸ್ಕ್ವೇರ್ ಏನು ಟು ಎಕ್ಸನ್ನು ಹೆಂಗೆ ಹೊಡ್ಕೊಂಡ್ವಿಯಪ್ಪ ಅಂದ್ರೆ minus three x plus one x minus three is equal to zero ಅಂತ ಮಾಡ್ಕೊಂಡ್ವಿ. ಹಂಗಾರೆ ಎಕ್ಸ್ನ ಕಾಮನ್ ತೆಗಿತೀವಿ, x minus three plus one x minus three is equal to zero ಆಗ್ತದೆ. ಹಂಗಾರೆ ಕಾಮನ್ ಎರಡು ಯಾವ್ದವ, x minus three x minus three ಅದನ್ನು ಒಂದು ಕಡೆ ಬರ್ಕೊಂಡ್ವಿ. ಆಮೇಲೆ ಎಕ್ಸ್ ಪ್ಲಸ್ ಒನ್ ಇದನ್ನು ಒಂದು ಕಡೆ ಬರ್ಕೊಂಡ್ವಿ is equal to zero. ಹಾಗಾದರೆ x minus three is equal to zero, x plus one is equal to zero. ಹಾಗಾದ್ರೆ ಎಕ್ಸ್ ಮೈನಸ್ ತ್ರೀ ಇದ್ದಿದ್ದು ಏನಾಗ್ತದೆ ಅಂದರೆ ಎಕ್ಸ್ ಈಕ್ವಲ್ ಟು ತ್ರೀ ಆಗ್ತದೆ. X plus one is equal to ಇದೇನಾಗ್ತದೆ ಅಂದರೆ x is equal to minus one ಆಗ್ತದೆ, ಮೈನಸ್ ಒನ್. ಇನ್ನು ಪ್ರಶ್ನೆ ಇಪ್ಪತ್ತೊಂದು, ಒಂದು ಆರು ಮತ್ತು ನಾಲ್ಕು ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒಂದು ಅನುಪಾತ ಎರಡರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ.
ಹಾಗಾದ್ರೆ ಪ್ರಶ್ನೆ ಇಪ್ಪತ್ತೊಂದು, X one Y one is equal to one six, X two Y two is equal to four three, M one is to M two is equal to one is to two. ಹಾಗಾದ್ರೆ P of X Y is equal to M one X two plus M two X one divided by M one plus M two, M one Y two plus M two Y one divided by M one plus M two. ಹಾಗಾದರೆ ಅವುಗಳಲ್ಲಿ ಬೆಲೆಯನ್ನು ತುಂಬಿದಾಗ ಯಾವುದು ಎಮ್ ಒನ್ ಒನ್ ಇದೆ, ಎಕ್ಸ್ ಟು ಫೋರ್ ಇದೆ, ಎಮ್ ಟು ಟೂ ಇದೆ, ಎಕ್ಸ್ ಒನ್ ಒನ್ ಇದೆ. ಹಾಗಾದ್ರೆ M one one Y two three ಇದೆ, ಎಮ್ ಟು ಟೂ ಇದೆ, ವೈ ಒನ್ ಸಿಕ್ಸ್ ಇದೆ. ಆಮೇಲೆ M one one M two two, ಹಾಗಾದ್ರೆ one plus two one plus two ಇದನ್ನು ಬೆಲೆಯಲ್ಲಿ ತುಂಬಿದ್ವಿ. ಹಾಗಾದ್ರೆ ನಾಲ್ಕು ಒಂದಲೇ ನಾಲ್ಕು, ಎರಡು ಒಂದಲೇ ಎರಡು, ಮೂರು ಒಂದಲೇ ಮೂರು, ಎರಡು ಮೂರಲೇ ಸಾರಿ ಎರಡು ಆರಲೇ ಹನ್ನೆರಡು. ಆಮೇಲೆ ಇದು ಎ ಒಂದು ಪ್ಲಸ್ ಮೂರು, ಒಂದು ಒಂದು ಪ್ಲಸ್ ಎರಡು ಮೂರು, ಒಂದು ಪ್ಲಸ್ ಎರಡು ಮೂರು ಆಗ್ತದೆ. ಹೌದಾ? ಅದನ್ನು ಬರ್ಕೊಂಡು ಆ್ಯಸ್ it is simplify ಮಾಡಿ. ಇನ್ನು ಫೋರ್ ಪ್ಲಸ್ ಟು ಸಿಕ್ಸ್ ಆಗ್ತದೆ, ಫೋರ್ ಪ್ಲಸ್ ಟು ಸಿಕ್ಸ್ ಆಗ್ತದೆ, ತ್ರೀ ಪ್ಲಸ್ ಟ್ವೆಲ್ ಫಿಫ್ಟೀನ್ ಆಗ್ತದೆ, divided by three divide by three. ಇನ್ನು ಕಡ್ತಾ ಹೊಡಿತೀವಿ, ಮೂರು ಒಂದಲೇ ಮೂರು ಎರಡಲೇ, ಹಂಗಾರೆ ಎರಡು ಬಂತು, ಮೂರು ಒಂದಲೇ ಮೂರು ಐದಲೇ ಐದು ಬಂತು. ಹಂಗಾರೆ ಆ ಎರಡು ಬಿಂದುಗಳು ಯಾವಪ್ಪ ಅಂದರೆ ಎರಡು ಮತ್ತು ಐದು. ಆ ಬಿಂದುಗಳು ಯಾವಪ್ಪ ಅಂದರೆ ಎರಡು ಐದು. ಇನ್ನು ಪ್ರಶ್ನೆ ಇಪ್ಪತ್ತೆರಡು, ಪ್ರಶ್ನೆ ಇಪ್ಪತ್ತೆರಡು, ಒಂದರಿಂದ ಪ್ರಾರಂಭವಾಗುವ ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದಿರುವ ಕೆಲವು ಕಾರ್ಡುಗಳು ಒಂದು ಬುಟ್ಟಿಯಲ್ಲಿವೆ. ಯಾದೃಚ್ಛಿಕವಾಗಿ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ ಫೋರ್ ಬೈ ನೈನ್ ಆಗಿದೆ. ಹಾಗಾದರೆ ಆಯ್ಕೆ ಮಾಡುವ ಒಂದು ಕಾರ್ಡು ಅವಿಭಾಜ್ಯ ಸಂಖ್ಯೆಯಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ. ಇಪ್ಪತ್ತೆರಡು. ಹಾಗಾದರೆ ಸಮಸಂಖ್ಯೆಯನ್ನು ಆಯ್ಕೆ ಮಾಡುವ ಸಂಭವನೀಯತೆ is equal to four by nine. ಆದ್ದರಿಂದ ಬುಟ್ಟಿಯಲ್ಲಿರುವ ಕಾರ್ಡುಗಳ ಸಂಖ್ಯೆ ಒಂಬತ್ತು. ಎಸ್ is equal to ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. N S is equal to nine. A is equal to ಅವಿಭಾಜ್ಯ ಸಂಖ್ಯೆ ಆಗಿರುವ A is equal to two three five seven. ಹಾಗಾದ್ರೆ N of A is equal to four. ಹಾಗಾದ್ರೆ P of A is equal to N of A divide by N of S four by nine, four by nine. ಇನ್ನು ಪ್ರಶ್ನೆ ಇಪ್ಪತ್ತ್ಮೂರು, ಪ್ರಶ್ನೆ ಇಪ್ಪತ್ತ್ಮೂರು, ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ. ಇದರಲ್ಲಿ ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ A O A O B O A O B O is equal to C O D O C O D O ಎಂದು ತೋರಿಸಿ ಅಂತ ಕೇಳಿದ್ದಾರೆ. ಪ್ರಶ್ನೆ ಇಪ್ಪತ್ತ್ಮೂರು. ಹಾಗಾದರೆ ಇಪ್ಪತ್ತ್ಮೂರು ನೋಡ್ರಿ, ದತ್ತ ಎ ಬಿ ಸಮಾಂತರ ಡಿ ಸಿ, ದತ್ತ ಎ ಬಿ ಸಮಾಂತರ ಡಿ ಸಿ. ಸಾಧನೀಯ A O divide by B O is equal to C O divide by D O. ಸಾಧನೆ ತ್ರಿಭುಜ ಎ ಒ ಬಿ, ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ C O D, C O ಡಿಗಳಲ್ಲಿ ಕೋನ ಒ ಬಿ ಎ, ಕೋನ O B A, O B A is equal to O D C, ಕೋನ ಒ ಡಿ ಸಿ ಪರ್ಯಾಯ ಕೋನಗಳು. ಇವೇನು ಪರ್ಯಾಯ ಕೋನಗಳು. ಕೋನ ಒ ಎ ಬಿ, ಕೋನ ಒ ಎ ಬಿ, ಕೋನ ಒ ಸಿ ಡಿ ಇವು ಕೂಡ ಏನಪ್ಪ ಅಂದರೆ ಒ ಸಿ ಡಿ ಪರ್ಯಾಯ ಕೋನಗಳು. ಹಾಗಾದರೆ ಕೋನ ಎ ಒ ಬಿ, ಕೋನ A O B is equal to ಕೋನ C O D, C O D ಏನಪ್ಪ ಅಂದರೆ ಶೃಂಗಾಭಿಮುಖ ಕೋನಗಳು, ಶೃಂಗಾಭಿಮುಖ ಕೋನಗಳು. ತ್ರಿಭುಜ ಎ ಒ ಬಿ ಸರ್ವಸಮ ಯಾವುದಕ್ಕೆ? ತ್ರಿಭುಜ ಸಿ ಒ ಡಿ, ಹೌದಾ? ಕೋನ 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 ನಿರ್ಧಾರಕ ಗುಣ. ಹಂಗಾರೆ A O divide by C O is equal to B O divide by D O, ಹೌದಾ? ಸರ್ವಸಮ ಏನಪ್ಪ ಅಂದರೆ ತ್ರಿಭುಜ ಅನುರೂಪ ಬಾಹುಗಳು. ಹಂಗಾರೆ A O divide by B O is equal to C O divide by D O ಅಂತ ನಾವು ಹೇಳ್ಬೋದು. ಇನ್ನು ಇದೇ ಇಪ್ಪತ್ತ್ಮೂರು ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದರೆ ಆ ಪ್ರಶ್ನೆಯನ್ನು ನೋಡ್ಬಿಡೋಣ. ಚಿತ್ರದಲ್ಲಿ ಎಲ್ ಎಂ ಸಮಾಂತರ ಸಿ ಬಿ, ಎಲ್ ಎಂ ಸಮಾಂತರ ಏನಪ್ಪ ಅಂದರೆ ಸಿ ಬಿ, ಆಮೇಲೆ ಏನಪ್ಪ ಅಂದರೆ ಎ ಎನ್ ಸಮಾಂತರ ಎ ಎನ್ ಎ ಎಂ ಏನು ವೆರಿ ವೆರಿ ಸಾರಿ ಏನಪ್ಪ ಅಂದರೆ ಚಿತ್ರದಲ್ಲಿ ಎಲ್ ಎಂ ಸಮಾಂತರ ಸಿ ಬಿ ಮತ್ತು ಎಲ್ ಎನ್ ಎಲ್ ಎನ್ ಸಮಾಂತರ ಸಿ ಡಿ ಆದರೆ A M divided by A B is equal to A N divided by A D ಎಂದು ಸಾಧಿಸಿ ಅಂತ ಕೇಳಿದ್ದಾರೆ ಚಿತ್ರದ ಸಹಾಯದಿಂದ. ಹಾಗಾದರೆ ನೋಡ್ರಿ, ದತ್ತ ಏನು? ಎಲ್ ಎಂ ಸಮಾಂತರ ಸಿ ಬಿ, ಎಲ್ ಎನ್ ಸಮಾಂತರ ಸಿ ಡಿ. ಸಾಧನೀಯ A M divided by A B, A M divided by A B is equal to A N divided by A D, ಹೌದಾ? ಸಾಧನೆ ತ್ರಿಭುಜ ಎ ಸಿ ಬಿನಲ್ಲಿ, ತ್ರಿಭುಜ ಎ ಸಿ ಬಿನಲ್ಲಿ ಎಮ್ ಎಲ್ ಎಮ್ ಎಲ್ ಸಮಾಂತರ ಬಿ ಸಿ, ಎಮ್ ಎಲ್ ಸಮಾಂತರ ಬಿ ಸಿ. ಆದ್ದರಿಂದ A L divided by A C is equal to A M divided by A B, A M divided by A B equation ಒಂದು, ಥೇಲ್ಸ್ನ ವಿಲೋಮ. ತ್ರಿಭುಜ ಎ ಸಿ ಡಿನಲ್ಲಿ ಎನ್ ಎಲ್ ಸಮಾಂತರ ಸಿ ಡಿ, ಆದ್ದರಿಂದ A L divided by A C is equal to A N divided by A D, equation ಎರಡು, ಥೇಲ್ಸ್ನ ವಿಲೋಮ. ಸಮೀಕರಣ ಒಂದು ಮತ್ತು ಎರಡರಿಂದ A M divided by A B is equal to A N divided by A D ಅಂತ ನಾವು ಹೇಳ್ಬೋದು. ಇನ್ನು ಪ್ರಶ್ನೆ ಇಪ್ಪತ್ನಾಲ್ಕು, ಪ್ರಶ್ನೆ ಇಪ್ಪತ್ನಾಲ್ಕು ಪ್ರಶ್ನೆ ಇಪ್ಪತ್ನಾಲ್ಕು ಏನಿದೆಪ್ಪ ಅಂದರೆ three x square minus seven x plus four is equal to zero ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯುವ ಮೂಲಗಳ ಸ್ವಭಾವ ಬರೆಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, Three x square minus seven x plus four is equal to zero. ಹಂಗಾರೆ a is equal to three, b is equal to minus seven, c is equal to four. ಶೋಧಕ b square minus four a c. ಹಂಗಾರೆ minus seven whole square minus seven whole square minus four into three into four. ಹಂಗಾರೆ ಏನಪ್ಪ ಅಂದ್ರೆ ಮೈನಸ್ ಸೆವೆನ್ ಹೋಲ್ ಸ್ಕ್ವೇರ್ ಏನಿರ್ತದೋ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ಫಾರ್ಟಿ ನೈನ್ ಮಲ್ಟಿಪ್ಲೈ ಮಾಡಿದಾಗ forty nine plus forty nine ಆಗ್ತದೆ. ಆಮೇಲೆ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ನಾಲ್ಕು ನಲವತ್ತೆಂಟು, ಮೈನಸ್ ಫಾರ್ಟಿ ಏಯ್ಟ್. ಹಂಗಾರೆ ಉತ್ತರ ಒಂದು. ಇಲ್ಲಿ b square minus four a c ಹಾಂ ಏನಪ್ಪ ಅಂದರೆ greater than one, greater than one. ಆದರೆ ದತ್ತ ಆದ್ದರಿಂದ ದತ್ತ ವರ್ಗೀಸ ವರ್ಗೀಕರಣ ಭಿನ್ನವಾದ ವಾಸ್ತವ ಮೂಲ ಹೊಂದಿದೆ, ಭಿನ್ನವಾದ ವಾಸ್ತವ ಮೂಲ ಹೊಂದಿದೆ. ಹಂಗಾರೆ ಪ್ರಶ್ನೆ ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಒಂಬತ್ತು ಪ್ರಶ್ನೆಗಳನ್ನ ಇಪ್ಪತ್ತೇಳು ಅಂಕ ಕೇಳಿದ್ದಾರೆ. ಹಂಗಾರೆ ವಿಡಿಯೋ ಲೆಂತ್ ತುಂಬ ಲೆಂದಿ ಆಗೋದ್ರಿಂದ ಅಪ್ಲೋಡ್ ಕಷ್ಟ ಆಗ್ತದೆ ಅಂತ ನಾನು ಮೊದಲೇ ಭಾಳಷ್ಟು ಸಲ ಹೇಳಿದ್ದೀನಿ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯ ಮೂರು ಗಣಿತ ವಿಷಯದ ಮಾದರಿ ಉತ್ತರಗಳ ಭಾಗ ಒಂದನ್ನು ಅಭ್ಯಾಸ ಮಾಡಿದ್ವಿ, ಹೌದಾ? ಭಾಗ ಎರಡನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಅಭ್ಯಾಸ ಮಾಡೋಣ ಅಂತ ಆದಷ್ಟು ಪರೀಕ್ಷೆ ಬರೆಯುತ್ತಿರುವಂತಹ S S L C ಪರೀಕ್ಷೆ ಬರೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಗುಂಪುಗಳಿಗೆ ಹಂಚಿಕೊಳ್ರಿ ಅಂತ ಹೇಳ್ತಾ thank you, thank you so much.